ಇವನು ಬರೋ ಮುಂದಿನ ವರ್ಷ ಅಷ್ಟೊತ್ತಿಗೆ ಛತ್ರಿ ಹಿಡಿಯೋಕ್ಕೊಬ್ರನ್ನ ಹಿಡ್ಕೊಂಡು 4 ಜನ ಬಾಡಿಗಾರ್ನ ಹಾಕೊಂಡು ಹೋಗೋ ಸ್ಟೇಜ್ಗೆ ಇವನು ಬರ್ತಾನೆ. ಏನಲ್ಲೇ ಏನು ಆ್ಯಕ್ಟ್ ಮಾಡ್ತೀಯೋ ನೀನು ಅಂತೇಳಿ ಜಗ್ಗೇಶ್ ಅವರು ಜೀ ಕನ್ನಡ ವಾಹಿನಿಯಲ್ಲಿ ಕಾಮಿಡಿ ಕಿಲಾಡಿಗಳಲ್ಲಿ ಸೊ ಗಿಲ್ಲಿ ಅವ್ರಿಗೆ ಆವಾಗಲೇ ಒಂದು ವರ್ಷದ ಹಿಂದೆನೇ ಜಗ್ಗೇಶ್ ಅವರು ಭವಿಷ್ಯವನ್ನು ಹೇಳಿದರು. ಅಂದರೆ ಜಗ್ಗೇಶ್ ಅವರು ಗುರುರಾಯರ ಪರಮ ಭಕ್ತರು ಅಂತಲೇ ಹೇಳ್ಬೋದು. ಯಾಕಂತೇಳಿದ್ರೆ ಅವರಿಗೆ ರಾಯರ ಮೇಲೆ ಅಪಾರವಾದ ಭಕ್ತಿ ಇದೆ. ರಾಯರು ಕೂಡ ಅವರಿಗೆ ಅನುಗ್ರಹ ಮಾಡಿದಂತೆ ಕಾಣುತ್ತೆ. ಸೊ ನಾವು ನೋಡಿದ್ರೆ ಹೇಳ್ಬೋದು ರಾಯರ ಮೇಲೆ ಎಷ್ಟು ಭಕ್ತಿ ಇದೆ ಅಂತೇಳಿ. ಸೊ ಅವರ ಒಂದು ಜಪಮಾಲೆ ಆಗಿರ್ಬೋದು, ಸೊ ಮೈ ಮೇಲೆ ಹಾಕಿರುವಂತಹ ನಾಮಗಳನ್ನ ಆಗಿರ್ಬೋದು, ಸೊ ಅವರು ದೇವಸ್ಥಾನಕ್ಕೆ ಹೋದಾಗ ಅವರು ಕುತ್ಕೊಂಡು ಜಪ ಮಾಡೋ ರೀತಿ ಆಗಿರ್ಬೋದು, ಸೊ ಅದೆಲ್ಲ ನೋಡಿದ್ರೆ ಪರಮ ಭಕ್ತರು, ರಾಯರ ಭಕ್ತರು ಅಂತಲೇ ಹೇಳ್ಬೋದು. ದೇವರ ಮೇಲೆ ಅಪಾರವಾದ ಭಕ್ತಿಯನ್ನೇ ಜಗ್ಗೇಶ್ ಅವರು ಹೊಂದಿದ್ದಾರೆ. ಸೊ ಏನಂತ ಹೇಳಿದ್ರೆ ಇವರು ಈ ಹಿಂದೆ ಹೇಳಿದಂಥ ಕೆಲವು ಮಾತುಗಳೆಲ್ಲ ಈಗ ನೆನೆಸಿಕೊಂಡ್ರೆ ನಿಜ ಆಗಿದ್ದು ಹೌದಲ್ವಾ ಅಂತೇಳಿ ಅನಿಸುತ್ತೆ. ನೆನಪು ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಹಾಗೆಯೇ ನೋಡಿ, ಇದಿಷ್ಟು ಪೂಜೆಗಳಲ್ಲಾಗಿರ್ಬೋದು, ನೇಮ ನಿತ್ಯಗಳಲ್ಲಾಗಿರ್ಬೋದು, ಜಗ್ಗೇಶ್ ಅವರು ತುಂಬಾ ಚೆನ್ನಾಗಿ ಸೊ ಪೂಜೆ ಹೋಮ ಹವನಗಳಲ್ಲಿ ಸೊ ಹಾಗೆಯೇ ರಾಯರ ಭಕ್ತರು ಅಂತಲೇ ಹೇಳ್ಬೋದು. ಸೊ ಅವರ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಟಿದ್ದಾರೆ ರಾಯರ ಮೇಲೆ. ಎಲ್ಲೋ ಒಂದು ಕಡೆ ಅವ್ರು ಹೇಳಿದ್ದೆಲ್ಲ ನಿಜವಾಯ್ತಲ್ವಾ ಅಂತೇಳಿ ಕೂಡ ಅನಿಸುತ್ತೆ. ಈ ಹಿಂದೆ ಕಾಮಿಡಿ ಕಿಲಾಡಿಗಳು ಶೋ ಅಲ್ಲಿ ಗಿಲ್ಲಿ ಅವ್ರಿಗೆ ಹೇಳಿದರು, ಛತ್ರಿ ಹಿಡಿಯೋಕ್ಕೊಬ್ಬರು 4 ಜನ ನಿನ್ನ ಹಿಂದೆ ಮುಂದೆ ಬಾಡಿಗಾರ್ಡ್ ಕೂಡ ಇಟ್ಕೊತೀಯ, ಹಾಗಾಗ್ತೀಯ ನೋಡ್ತಾ ಇರೋ ಅಂತೇಳಿ. ಸೊ ಆ ಮಾತು ಎಷ್ಟು ನಿಜ ಆಯಿತು ನೋಡಿ, ನಿಜವಾಗ್ಲೂ ಸತ್ಯ ಅಂತ ಅನ್ನಿಸ್ತು. ಯಾಕೆಂದರೆ ಈ ವಿಡಿಯೋ ನಿಮಗೆಲ್ರಿಗೂ ಶೇರ್ ಮಾಡಬೇಕು, ಹೇಳಬೇಕು ಅಂತ ಅನ್ನಿಸ್ತು. ಸೊ ಹಾಗೆಯೇ ಹೇಳಿದೆ ಅಷ್ಟೇ. ಅವರ ಒಂದು ಅಭಿಮಾನಿನೂ ಕೂಡ ನಾನು. ಸೊ ಅವರ ಫಿಲಮ್ಸ್ನ ಎಲ್ಲದನ್ನೂ ಕೂಡ ನೋಡ್ತಾ ಬಂದಿರೋದ್ರಿಂದ ಸೊ ಈ ವಿಡಿಯೋ ಹೇಳಬೇಕು ಅಂತ ಅನ್ನಿಸ್ತು. ಸೊ ಹೇಗಿತ್ತು ಇವತ್ತಿನ ಒಂದು ವಿಡಿಯೋ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care.